ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿಂದು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನ ಹಿನ್ನೆಲೆಯಲ್ಲಿ ಅವರ ಭಾವಚಿತ್ರಕ್ಕೆ ಅಧಿಕಾರಿಗಳು ಪುಷ್ಪನಮನ ಸಲ್ಲಿಸಿದರು. ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು. ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಚೆಕ್ ವಿತರಿಸಿದ್ದಲ್ಲದೆ ಸ್ಥಳದಲ್ಲೇ ನೋಂದಣಿ ಅವಕಾಶ ಕಲ್ಪಿಸಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ದರ್ಶನ್, ಸ್ಟ್ಯಾಂಡ್ ಅಪ್ ಇಂಡಿಯಾ ಉಪಕ್ರಮದ ಭಾಗವಾಗಿ ಪ್ರಧಾನಮಂತ್ರಿ ಉದ್ಯೋಗ ಸೃಜನೆ ಯೋಜನೆಯಡಿ ಆರ್ಥಿಕ ನೆರವು ಪಡೆದು ಉದ್ಯಮ ಆರಂಭಿಸಿದ್ದು, ಸ್ಥಳೀಯವಾಗಿ ಹಲವರಿಗೆ ಉದ್ಯೋಗ ನೀಡಿದ್ದೇನೆ ಎಂದು ತಿಳಿಸಿದರು.
ವಿನ್ನರ್ ಆಗಿ 30 ಲ್ಯಾಕ್ಸ್ ಗ್ರಾಂಟ್ಸ್ ಕೂಡ ಅವೈಲೇಬಲ್ ಸಿಕ್ತು. ಇದ್ರ ಮೂಲಕ ನಾನು ಆರು ಜನ ಪರ್ಮನೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಸ್ಟಾರ್ಟಪ್ಪಲ್ಲಿ. ಹಾಗೆ 4 ಮೆಂಬರ್ಸ್ ಫ್ರೀಲ್ಯಾನ್ಸರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಫಲಾನುಭವಿ ವಿಜಯಲಕ್ಷ್ಮಿ, ತರಕಾರಿ ವ್ಯಾಪಾರಕ್ಕಾಗಿ ಕೈಸಾಲ ಮಾಡಬೇಕಿತ್ತು, ಆದರೆ ಕೇಂದ್ರ ಸರ್ಕಾರದ ಸ್ವನಿಧಿ ಯೋಜನೆಯಡಿ ಸುಲಭವಾಗಿ ಸಾಲ ದೊರೆಯುತ್ತಿರುವುದರಿಂದ ವ್ಯಾಪಾರ ವಹಿವಾಟು ಸುಲಭವಾಗಿದೆ ಎಂದರು.
ವಿಜಯಲಕ್ಷ್ಮಿ ಅಂತ ನನ್ನ ಹೆಸರು. ನಾವು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಬಡ್ಡಿ ಸಾಲ ತಗೋತಾ ಇದ್ವು. ಈಗ ಇದರಲ್ಲೇ ತಗೊಂಡು ಇಂಪ್ರೂವ್ ಮಾಡಿ ನಾವು ಇನ್ನೂ ನಾಲ್ಕಾರು ಜನಕ್ಕೆ ಹೇಳ್ತೀವಿ.
ಎಷ್ಟು ಲೋನ್ ಆಗಿದೆ ನಿಮ್ಗೆ?
ನಮ್ಗೆ 10,000 ಲೋನ್ ಆಗಿದೆ.
ಮತ್ತೋರ್ವ ಫಲಾನುಭವಿ ಗೀತಾ, ಖಾಸಗಿಯವರಿಂದ ಸಾಲ ಪಡೆಯುವ ಸಂದರ್ಭದಲ್ಲಿ ಹೆಚ್ಚಿನ ಬಡ್ಡಿ ನೀಡಬೇಕಿತ್ತು, ಆದರೆ ಕೇಂದ್ರ ಸರ್ಕಾರವೇ ಸಾಲ ಒದಗಿಸುತ್ತಿರುವುದರಿಂದ ಆರ್ಥಿಕವಾಗಿ ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಮಾಡಿ ನಮ್ಮ ಕೈಲಿ ವ್ಯಾಪಾರ ಮಾಡೋಕೆ ಆಗ್ತಿರ್ಲಿಲ್ಲ, ತುಂಬ ಲಾಸು ಆಗ್ತಿತ್ತು. ಇದರಿಂದ ಈಗ ನಮಗೆ ಸಹಾಯ ಆಗೈತೆ. ನಮಗೆ 10,000 ರೂಪಾಯಿ ಲೋನ್ ಆಗೈತೆ. ಅದು ತಗೊಂಡು ನಾವು ಮುಂದುವರಿತೀವಿ ನಾವು.
ನವೆಂಬರ್ 15.
ಹಾಸನ ಜಿಲ್ಲೆಯ ಗೊರೂರಿನಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಈ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ತೋಟಪ್ಪ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ 3 ಬಾರಿ 2,000 ರೂಪಾಯಿ ದೊರೆಯುತ್ತಿರುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ ಎಂದರು.
ಚೆನ್ನಾಗಿ ನನಗೆ 2000 ರೂಪಾಯಿ ಬರ್ತಾಯಿದೆ ನಮ್ಮ ಮನೆಯವರಿಗೆ. ಆಮೇಲೆ ಇದು ಬರ್ತಾಯಿದೆ ನನಗೆ ಇದು ಪೆನ್ಷನ್ನು ಸಹ ಇಲ್ಲೇ ನಮ್ಮ ಬ್ಯಾಂಕಲ್ಲೇ ಬರೋದೆಲ್ಲ. ಕೇಂದ್ರ ಸರ್ಕಾರ narendra modi ಅವರಿಗೆ ಧನ್ಯವಾದ ಹೇಳಬೇಕು ಅಂತ ನನ್ನ.
ಫಲಾನುಭವಿ ರಾಜಲಕ್ಷ್ಮಿ, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಲ ಪಡೆದು ಅಂಗಡಿ ನಡೆಸುತ್ತಿದ್ದೇನೆ, ಇದರಿಂದ ಕುಟುಂಬ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಂಡಿದ್ದೀವಿ. ನಾವು ಕೆನರಾ ಬ್ಯಾಂಕಿಂದ ಲೋನ್ ಅಪ್ಲೈ ಮಾಡಿದ್ವಿ, ಅದು ಲೋನ್ ಆಗಿದೆ. ಇವಾಗ ನಾವು ಅದರಲ್ಲಿ ಬಂದಂಥ ಹಣದಲ್ಲಿ ಅಂಗಡಿ ಇಟ್ಕೊಂಡು ಜೀವನೋಪಾಯ ನಡೆಸ್ತಾ ಇದ್ದೀವಿ. ಅದಕ್ಕೆ ಕೇಂದ್ರ ಸರ್ಕಾರ ಕಾರಣ ಆಗಿದೆ, ಮೋದಿಜಿಯವರು, ಅವರಿಗೆ ಅಭಿನಂದನೆಗಳು ಹೇಳ್ತಾ ಇದ್ದೀವಿ.
ನಾನು PMEGP ಲೋನ್ನ
ಮತ್ತೋರ್ವ ಫಲಾನುಭವಿ ಶಿಲ್ಪ, ಪ್ರಧಾನಮಂತ್ರಿ ಉದ್ಯೋಗ ಸೃಜನೆ ಯೋಜನೆಯಡಿ ಸಾಲ ಪಡೆದು ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆ ಕಲ್ಪಿಸುವ ಸ್ವಯಂ ಉದ್ಯೋಗ ಕೈಗೊಂಡಿದ್ದೇನೆ. ಇದು ಜೀವನೋಪಾಯಕ್ಕೆ ಸಹಕಾರಿಯಾಗಿದೆ ಎಂದರು.
ಇಷ್ಟಪಡ್ತೀನಿ. ಅದು ನನಗೆ ಆಗಲೇ ನಾನು ತೊಗೊಂಡು ಅದನ್ನು ಅನುಭವಿಸಿ ನಾನು ಪ್ರಾಫಿಟಲ್ಲಿ ರನ್ನಿಂಗಲ್ಲಿ ಇದ್ದೀನಿ. ಅದನ್ನು ಇವಾಗ ಇದನ್ನು ಮಾಡಿಕೊಟ್ಟಿದ್ದು ನಮಗೆ ಪ್ರಧಾನ ಮಂತ್ರಿ ಮೋದಿಯವರು. ಹಂಗಾಗಿ ಅದು ನನ್ಗೆ ತುಂಬ ಎಲ್ಪ್ ಆಗಿದೆ. ಇದನ್ನು ಮಾಡಿಕೊಟ್ಟ ಪ್ರಧಾನ ಮಂತ್ರಿ ಮೋದಿ ಅವರಿಗೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ.